ಉತ್ತರ ಕರ್ನಾಟಕದ ಸಿಂಧನೂರಿನಲ್ಲಿ
ತಲೆಗಳ ಸಮುದ್ರದ ಅಲೆಗಳ
ಸರಿಗಮಪ ಸಂಗೀತ ಮಹೋತ್ಸವ.
ನಮಸ್ಕಾರ ರೀ ಎಲ್ಲರಿಗೂ.
ಹುಡುಗಿ ಪ್ರಪೋಸ್ ಮಾಡಿ ಲವ್ you ಅಂದಾಳ.
ನೀವೆಲ್ರಿಗೋಸ್ಕರ ಹಾಡ್ ಬರ್ದಿದ್ದೀರಾ, ನನ್ ಮೇಲೆ ಒಂದ್ ಹಾಡ್ ಬರೀ.
ಬಾರಿ ಕಾಣತೀಯ ಅನುಷ.
ಕರ್ನಾಟಕ ಜನರಿಗೆ ಒಂದು ಡೆಡಿಕೇಟ್ ಆಗಿ ಬ್ರೇಕಪ್ ಸಾಂಗ್ ಹಾಡ್ಬೇಕಂತ ಇಷ್ಟ ನಮ್ಗೆ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಬಾಳುಗಾಗಿ ಡೆಡಿಕೇಟ್ ಮಾಡೋದಕ್ಕೆ ಸ್ಥಳೀಯ ಪ್ರತಿಭೆಗಳು ಒಂದು ಹಾಡ್ತಾ ಇದ್ದಾರೆ.
ಹೊಸ ಗಂಡನ ಮಾಡಿಕೊಂಡ ಗೆಳತಿ. ಟ್ರೆಂಡಿಂಗ್ ಸ್ಟಾರ್ ಅಂತಾನೆ ಹೆಸರು ಮಾಡಿದವರು. ಇತ್ತೀಚಿನ ದಿನಗಳಲ್ಲಿ ತುಂಬಾ ಹೆಸರು ಮಾಡಿದಂತ ಕಲಾವಿದರು.
ನಡುವೂರಾಗ ಕಡದರ ಕಡಿಲಿ.
ನಾವು ಜನಪದ ಲೋಕಕ್ಕೆ ಬರೋಕ್ಕಿಂತ ಮುಂಚೆ ಇದೇ ತರ ಕ್ರೇಜ್ ಉಳ್ಸ್ಕೋತ ಬಂದಾರ. ಇನ್ನು 10 ವರ್ಷ ಆದ್ರೆ ಹಿಂಗೆ ಇರ್ತಾರ.
ಎಲ್ಲ ಕಲಾವಿದರು ಸೇರಿ ನಮ್ಮ ಬಾಳಣ್ಣನ ಮಗ್ಗ ಗೆಜ್ಜೆ ತಂದಿಬೇಕು.
ಭರ್ಜರಿ ಬ್ಯಾಚುಲರ್ ಅಲ್ಲಿ ನಿಮ್ಮ ಪಾರ್ಟ್ನರ್.
ಇವ್ರ ತರ ಪೇರ್ ನನಗೆ ಏನೋ ಒಂಥರ ಕನೆಕ್ಷನ್ ಬೇರೆ ಮ್ಯಾಮ್.
ಚಿನ್ನು ಮರಿ, ನನ್ ಚಿನ್ನು ಮರಿ, ಬಾ ಚಿನ್ನು ಮರಿ ಈ ಕಡೆ ಬಾ.
ಹಾಯ್.
ಹಲೋ, ಏನ್ ಮಾಡ್ತಾ ಇದ್ಯಾ?
ಹಳೆ ಜಾನ್ವಿ ಅನ್ಕೊಂಡ್ರ ನೀವು?
ಹಲೋ, ನನಗೆ ಒಂದು ಬಂದಾಗೆಲ್ಲ ನುಂಗುತ್ತೀರಲ್ಲ, ಯಾವ ನ್ಯಾಯ?
ಸ್ವಾಗತಿಸಿ ಕರ್ಣ ಧಾರಾವಾಹಿಯ ತಂಡವನ್ನ.
ನಮಸ್ಕಾರ ಸಿಂಧನೂರು, ತುಂಬಾ ಖುಷಿ ಆಗ್ತಿದೆ.
ಎಲ್ಲರೂ ಹೇಗಿದ್ದೀರಾ?
ಜನಗಳು ಶೋ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಈ ರೀತಿ ರೆಸ್ಪಾನ್ಸ್ ಕೊಟ್ಟಿದ್ದಾರೆ.
ನಾನು ಕರ್ಣ ತಂಡ ಸೇರಿರೋದು ತುಂಬಾನೇ ಖುಷಿ ಇದೆ. ಸಾಂಗ್ ನೋಡಿ ತುಂಬಾ ಖುಷಿ ಆಗ್ತಿದೆ.
ವೈರಲ್ ಆಗಿರೋ ಹಾಡನ್ನ ನಾವ್ ಯಾಕೆ ರೀಕ್ರಿಯೇಟ್ ಮಾಡಬಾರ್ದು?